ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ಒಂದು ವಿಡಿಯೋ ಏನಪ್ಪ ಅಂತ ಹೇಳಿದ್ರೆ, ಅಮಾವಾಸ್ಯೆ ಇರೋದ್ರಿಂದ ಅಮಾವಾಸ್ಯೆಯಲ್ಲಿ ಮಾಡ್ತಕ್ಕಂತಹ ಪೂಜೆ ತುಂಬಾ ಒಂದು ಪ್ರಶಸ್ತವಾಗಿರುತ್ತೆ. ಹಾಗೆಯೇ ಒಳ್ಳೆಯ ಪ್ರತಿಫಲಗಳನ್ನು ಬೇಗನೆ ಕೊಡುತ್ತೆ ಅಂತ ಹೇಳ್ತೀವಿ. ಹಾಗಾಗಿ ಅಮಾವಾಸ್ಯೆ ದಿವಸ ಮಾಡುವಂತಹ ಪೂಜೆಯಲ್ಲಿ ನಾವು ಕೆಲವೊಂದು ಬದಲಾವಣೆಗಳನ್ನು ಮಾಡಿಕೊಂಡು ಮಾಡಿದ್ದೇ ಆಗಿದ್ದಲ್ಲಿ ನಮ್ಮ ಮನೆಯ ಸಮೃದ್ಧಿಯನ್ನು ನಾವು ನೋಡ್ಬೋದು. ಹಾಗೆ ನಮ್ಮ ಮನೆಯಲ್ಲಿರುವಂತಹ ಕೆಲವೊಂದು ಕಷ್ಟಗಳನ್ನು ಕೂಡ ನಾವು ನಿವಾರಿಸ್ಕೋಬೋದು. ಅದು ಹೇಗೆ ಅಂತ ನೋಡೋಣ. ಹಾಗೆಯೇ ಈ ಕಾರ್ತಿಕ ಮಾಸದ ಅಮಾವಾಸ್ಯೆ ಅಥವಾ ಚಟ್ಟಿ ಅಮಾವಾಸ್ಯೆ ಅಂತ ಕೂಡ ಹೇಳ್ತೀವಿ. ಈ ಅಮಾವಾಸ್ಯೆಯಲ್ಲಿ ನಾವು ಕೆ ಕೆಲವೊಂದು ಕೆಲಸಗಳನ್ನು ಮಾಡಿಕೊಂಡಿದ್ದೇ ಆಗಿದ್ದಲ್ಲಿ ಒಂದು ಒಳ್ಳೆಯ ಪ್ರತಿಫಲವನ್ನು ನಾವು ನೋಡ್ಬೋದು. ಶಿವನ ಆಲಯದಲ್ಲಿ ನಾವು ಒಂದು ಸಣ್ಣ ಕೆಲಸವನ್ನು ಮಾಡಿಕೊಂಡಿದ್ದೇ ಆಗಿದ್ದಲ್ಲಿ, ಹಾಗೆ ಮನೆಯಲ್ಲಿ ಸ್ವಲ್ಪ ಚೇಂಜಸ್ಸನ್ನು ಮಾಡಿಕೊಂಡಿದ್ದೇ ಆಗಿದ್ದಲ್ಲಿ ನಮ್ಮ ಒಂದು ಒಳ್ಳೆಯ ಮಾರ್ಗಕ್ಕೆ ನಾವು ದಾರಿಯನ್ನು ಮಾಡ್ಕೋಬೋದು. ನಮ್ಮ ಜೀವನದಲ್ಲಿ ಒಳ್ಳೆಯ ಮಾರ್ಗವನ್ನು ಕಂಡುಕೊಳ್ಬೇಕು ಅಂದರೆ ಕೆಲವೊಂದು ಬದಲಾವಣೆಗಳು ಆಗಲೇಬೇಕಾಗತ್ತೆ. ಹಾಗಾಗಿ ಆ ಬದಲಾವಣೆಗಳನ್ನು ನಾವು ಯಾವ ರೀತಿ ಮಾಡ್ಕೊಳ್ಳೋದು ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರುವಂಥ ಬೆಲ್ಲೈಕನನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾನು ಹಾಕುವಂಥ ವೀಡಿಯೋ ಫಸ್ಟು ನೀವೇ ನೋಡ್ಬೋದು. ಹಾಗೆ ಒಳ್ಳೆ ಒಳ್ಳೆ ಇನ್ಫಾರ್ಮೇಷನ್ ವೀಡಿಯೋಗಳು ನನ್ನ ಚಾನಲಲ್ಲಿದೆ, ಹೋಗಿ ಚೆಕ್ ಮಾಡಿ. ಖಂಡಿತ ನಿಮಗೆ ಜೀವನದಲ್ಲಿ ಕೆಲವೊಂದು ಸಮಸ್ಯೆಗಳಿದ್ದರೆ ಅದೆಲ್ಲನೂ ಕೂಡ ಆದಷ್ಟು ಬೇಗನೆ ಬಗೆಹರಿಯುತ್ತೆ ಅಂತಲೇ ಹೇಳ್ಬೋದು. ಕೆಲವೊಂದು ಸಲ ನಮಗೆ ಗ್ರಹದೋಷ ಇರ್ಬೋದು, ಹಾಗೆ ಕೆಲವೊಂದು ಮಾಟ ಮಂತ್ರ ವಾಮಾಚಾರ ಈ ಥರ ಕೆಲವೊಂದು ಆಗದೇ ಇರುವಂಥ ಶತ್ರುಗಳು ನಮ್ಮ ಮೇಲೆ ಪ್ರಯೋಗ ಏನಾದರೂ ಮಾಡಿದಿದ್ರೆ, ಅಥವಾ ನಮಗೆ ಗ್ರಹಗತಿಗಳು ಚೆನ್ನಾಗಿಲ್ಲದೆ ಇದ್ದರೆ, ಅಥವಾ ಆರೋಗ್ಯದಲ್ಲಿ ಸಮಸ್ಯೆ ಇದ್ದರೆ, ಅಥವಾ ನಾವು ಮಾಡ್ತಾ ಇರ್ತಕ್ಕಂಥ ಕೆಲಸದಲ್ಲಿ ಪ್ರಗತಿ ಇಲ್ಲದೆ ಇದ್ದರೆ, ನಾವು ಯಾವ ರೀತಿಯಾಗಿ ನಾವು ಒಂದು ಉಪಾಯವನ್ನು ಸಣ್ಣ ಪುಟ್ಟದಾಗಿ ಉಪಾಯವನ್ನು ಮಾಡ್ಕೋಬೋದು. ಮನೆಯಲ್ಲೇ ಇರ್ತಕ್ಕಂತಹ ಕೆಲವೊಂದು ಸಮಸ್ಯೆಗಳನ್ನು ನಾವು ಯಾವ ರೀತಿ ಬಗೆಹರಿಸ್ಕೋಬೋದು ಅನ್ನೋದನ್ನು ನಾನು ಎಲ್ಲ ಪ್ರತಿಯೊಂದು ಡೀಟೇಲಾಗಿ ವಿವರಗಳನ್ನು ಕೊಟ್ಟಿದ್ದೇನೆ. ಖಂಡಿತ ಹೋಗಿ ಚೆಕ್ ಮಾಡಿ. ಹಾಗೆ ಬನ್ನಿ, ಇವತ್ತಿನ ವಿಡಿಯೋದ ಬಗ್ಗೆ ನೋಡ್ತಾ ಹೋಗೋಣ. ನಾವು ಕಾರ್ತಿಕ ಮಾಸದಲ್ಲಿ ದೀಪವನ್ನು ಹಚ್ಚುತ್ತೀವಿ. ಈ ಕಾರ್ತಿಕ ಮಾಸ ಅನ್ನೋದು ಶಿವ ಹರಿಹರರನ್ನು ನಾವು ಒರೆಸ್ಕೊಳ್ಳುವಂತಹ ಒಂದು ಇದಾಗಿರುತ್ತೆ. ಹರಿ ಹರರನ್ನು ಒರೆಸ್ಕೊಳ್ಳುವಂಥದ್ದು ಈ ಒಂದು ಕಾರ್ತಿಕ ಮಾಸ ಆಗಿರುತ್ತೆ. ಶಿವ ಪಾರ್ವತಿಯರನ್ನು ಪೂಜಿಸುವಂತಹ ಒಂದು ಮಾಸ ಆಗಿರುತ್ತೆ. ಈ ಒಂದು ಇದರಲ್ಲಿ ನಾವು ಶಿವನನ್ನು ಎಷ್ಟು ಆರಾಧನೆ ಮಾಡ್ತೀವಿ, ಎಷ್ಟು ಧ್ಯಾನ ಮಾಡ್ತೀವಿ, ಅಷ್ಟು ನಮಗೆ ಒಂದು ಮುಕ್ತಿಯನ್ನು ಸ ಕೊಡುತ್ತೆ ಅಂತ ಹೇಳ್ಬೋದು. ನಾವು ಮಾಡಿದಂತಹ ಪಾಪಗಳನ್ನು ನಾವು ಕಳ್ಕೊಬೋದು ಅಂತ ಹೇಳ್ಬೋದು. ಹಾಗೆಯೇ ಈ ಒಂದು ಕಾರ್ತಿಕ ಮಾಸದಲ್ಲಿ ತುಂಬಾ ನಮ್ಮ ಕೆಲಸ ಕಾರ್ಯಗಳಾಗಿರ್ಬೋದು, ಅಥವಾ ನಮಗೆ ಏನಾದರೂ ತೊಂದರೆಗಳಿದ್ದರೆ ಅದೆಲ್ಲನೂ ಕೂಡ ಶಿವನ ಆಲಯದಲ್ಲಿ ನಾವು ಬಗೆಹರಿಸ್ಕೋಬೋದು. ಅದು ಹೇಗೆ ಅಂತ ಹೇಳ್ತೀನಿ. ಮನೆಯಲ್ಲಿ ನಾವು ಅಮಾವಾಸ್ಯೆ ದಿವಸ ನೀವು ದೀಪಗಳನ್ನು ಹಚ್ಚುತ್ತೀರ. ದೀಪಗಳನ್ನು ಹಚ್ಚಬೇಕಾದ್ರೆ ಅದರಲ್ಲಿ ಸ್ವಲ್ಪ ಕಪ್ಪು ಎಳ್ಳು, ಗ್ರಹ ದೋಷ ಅಥವಾ ಕಾಲಭೈರವೇಶ್ವರ ಅಂತ ಹೇಳ್ತೀವಿ. ಗ್ರಹ ದೋಷಗಳೇನಾದರೂ ಇದ್ದರೆ, ನಮ್ಮ ಮನೆಯಲ್ಲಿ ಏನಾದರೂ ಕೆಟ್ಟ ದೃಷ್ಟಿ ಬಿದ್ದಿದ್ದರೆ, ಅಥವಾ ನಮ್ಮ ಮನೆಯಲ್ಲಿ ಏಳಿಗೆನ ಕಾಣ್ತಿಲ್ಲ ಅಂತ ಅನ್ನೋರು ಈ ಒಂದು ದೀಪಗಳನ್ನು ಹಚ್ಚಬೇಕಾದ್ರೆ ಅದರಲ್ಲಿ ನೀವು ಸ್ವಲ್ಪನೇ ಸ್ವಲ್ಪ ಕಪ್ಪು ಎಳ್ಳನ್ನು ಹಾಕಿ, ಕಪ್ಪು ಎಳ್ಳನ್ನು ಹಾಕಿ ನೀವು ಮನೆಯಲ್ಲಿರ್ತಕ್ಕಂಥ ಎಲ್ಲ ದೇವರಿಗೂ ಕೂಡ ಬೆಳಗ್ಬಿಟ್ಟು ಅದನ್ನು ಮುಂದೆ ಮುಂದೆ ಹೊಸ್ಲಿಗೆ ಮಾತ್ರ ಇಟ್ಬಿಡಿ. ಮುಂದೆ ಮನೆ ಪೂರ್ತಿ ಬೆಳಗಿ ಮನೆ ಮುಂದೆ ನಿಂತ್ಕೊಂಡು ಮನೆಗೆ ಪೂರ್ತಿ ಅದನ್ನು ಬೆಳಗ್ಬಿಟ್ಟು ನೀವು ಮುಂದೆ ಹೊಸ್ಲಿಗೆ ಇಡಿ. ಅದು ಪೂರ್ತಿ ಹುರಿದಾದ ನಂತರ ಅದನ್ನು ಹಾಗೇ ತರಬೇಡಿ. ಆ ದೀಪನ ನೆಕ್ಸ್ಟ್ ದಿವಸ ತೊಳೆದ್ಬಿಟ್ಟು ಒಳಗೆ ತೊಗೊಂಡು ಬನ್ನಿ. ಈ ಥರ ಮಾಡಿದ್ದೇ ಆಗಿದ್ದಲ್ಲಿ ನಿಮ್ಮ ಜೀವನದಲ್ಲಿ ಯಶಸ್ಸು ಅನ್ನೋದು ಕಟ್ಟಿಟ್ಟ ಬುತ್ತಿ ಆಗುತ್ತೆ. ಹಾಗೆ ನಿಮ್ಮ ಮನೆಗೆ ಬಿದ್ದಿರ್ತಕ್ಕಂಥ ಕೆಟ್ಟ ದೃಷ್ಟಿ ಆಗಿರ್ಬೋದು, ನಿಮ್ಮ ಮೇಲೆ ಬಿದ್ದಿರ್ತಕ್ಕಂಥ ಕೆಟ್ಟ ದೃಷ್ಟಿ ಆಗಿರ್ಬೋದು. ಕೆಟ್ಟ ದೃಷ್ಟಿ ಅಂತ ಹೇಳಿದ್ರೆ ಕಣ್ಣಿಗೆ ಕೆಲವೊಂದು ಕಣ್ಣುಗಳು ಏನಿರುತ್ತೆ, ಆಗದೇ ಇರೋಂಥ ವೈರಿಗಳೇನಿರ್ತಾರೆ, ನಮ್ಮ ಏಳಿಗೆನ ಸಹಿಸ್ಕೊಳಕ್ಕಾಗ್ದೇ ಕೆಲವೊಂದು ಸಲ ನಮ್ಮ ಮೇಲೆ ಕೆಟ್ಟ ದೃಷ್ಟಿ ಆಗಿರ್ಬೋದು, ವಾಮಾಚಾರ ಆಗಿರ್ಬೋದು, ಪ್ರ ಈ ಅದಲ್ಲದೆ ನಾನಾ ರೀತಿ ಒಂದು ಕ ಸಂಕಷ್ಟಗಳನ್ನು ಎದುರುಕೊಳ್ತಾರೆ, ಮಾಡ್ತಾ ಇರ್ತಾರೆ. ಅಂತಹವರಿಗೆ ಈ ಒಂದು ಸಣ್ಣ ಪ್ರಯೋಗವನ್ನು ಮಾಡ್ಕೊಳ್ಳಿ, ಖಂಡಿತ ಒಳ್ಳೆಯದಾಗುತ್ತೆ. ಪ್ರತಿ ಅಮಾವಾಸ್ಯೆ ಮಾಡಿದ್ರೂ ಕೂಡ ಅಷ್ಟೇ ಒಂದು ಒಳ್ಳೆಯ ಪ್ರತಿಫಲವನ್ನು ನೀವು ನೋಡ್ಬೋದು. ಹಾಗೆಯೇ ಶಿವನ ಆಲಯಕ್ಕೆ ಹೋಗಿ ಬಿಲ್ವಾರ್ಚನೆಯನ್ನು ಮಾಡಿಸಿ. ಬಿಲ್ವಾರ್ಚನೆಯನ್ನು ಮಾಡಿಸೋದ್ರಿಂದ ತುಂಬಾ ಒಳ್ಳೆಯದಾಗತ್ತೆ. ಇವತ್ತು ಕಾರ್ತಿಕ ಅಮಾವಾಸ್ಯೆ ಲಾಸ್ಟ್ ಆಗಿರೋದ್ರಿಂದ ಈ ಒಂದು ದಿವಸ ನೀವು ಮಾರ್ಗಶಿರ ಅಮಾವಾಸ್ಯೆ ಅಂತ ಕೂಡ ಹೇಳ್ತೀವಿ, ಚಟ್ಟಿ ಅಮಾವಾಸ್ಯೆ ಅಂತ ಕೂಡ ಹೇಳ್ತೀವಿ, ಕಾರ್ತಿಕ ಅಮಾವಾಸ್ಯೆ ಅಂತ ಕೂಡ ಹೇಳ್ತೀವಿ. ಬಿಲ್ವಾರ್ಚನೆಯನ್ನು ಮಾಡಿಸೋದ್ರಿಂದ ಬಿ ಒಂದು ಬಿಲ್ಪತ್ರೆನ ತಗೊಂಡೋಗಿ ಶಿವನ ಮೇಲೆ ಇಟ್ಟು ನೀವು ಐದು ಸಾರಿ ಪ್ರದಕ್ಷಿಣೆಯನ್ನು ಮಾಡಿ ಐದು ದೀಪಗಳನ್ನು ಹಚ್ಚಿ ಬರೋದ್ರಿಂದ ಕೂಡ ನಿಮ್ಮ ಒಂದು ಕೆಲವೊಂದು ಸಮಸ್ಯೆಗಳೇನಿರುತ್ತೆ ಅದೆಲ್ಲನೂ ಕೂಡ ಬಗೆಹರಿಸ್ಕೋಬೋದು. ನಿಮ್ಮ ಸಂಕಲ್ಪಗಳನ್ನು ಬೇಗನೆ ಈಡೇರಿಸ್ಕೋಬೋದು. ಕೆಲವೊಂದು ಸಮಸ್ಯೆಗಳು ಅಂತ ಹೇಳಿದ್ರೆ ಮನುಷ್ಯನಿಗೆ ನಾನಾ ರೀತಿ ಸಮಸ್ಯೆಗಳಿರುತ್ತೆ. ಆ ಸಮಸ್ಯೆಗಳನ್ನು ನೀವು ಏನು ನಿಮ್ಮ ಸಮಸ್ಯೆಗಳಿರುತ್ತೆ ಅದನ್ನು ಖಂಡಿತ ಹೋಗಿ ಶಿವನ ಆಲಯಕ್ಕೆ ಬೇಡ್ಕೊಳ್ಳಿ, ಸಂಕಲ್ಪವನ್ನು ಮಾಡ್ಕೊಳ್ಳಿ. ಮಾಡಿಕೊಂಡು ಐದು ಸುತ್ತು ಪ್ರದಕ್ಷಿಣೆನ ಹಾಕಿ ಶಿವನಿಗೆ ಒಂದು ಬಿಲ್ವಾರ್ಚನೆಯನ್ನು ಮಾಡಿಸಿ. ನಿಮ್ಮ ಶಾಸ್ತ್ರ ಗೋತ್ರ ಗೊತ್ತಿದ್ರೆ ಅದನ್ನು ಕೂಡ ನೀವು ಹೇಳಿ ಅರ್ಚನೆಯನ್ನು ಮಾಡಿಸ್ಕೋಬೋದು. ಇಲ್ಲ ನನಗದೇನು ಗೊತ್ತಿಲ್ಲ ಅನ್ನೋರು ಬಿಲ್ಪತ್ರೆಯನ್ನು ಶಿವನಿಗೆ ಅರ್ಪಿಸಿ ಬನ್ನಿ. ಐದು ದೀಪಗಳನ್ನು ಹಚ್ಚಿ ಶಿವನಿಗೆ ಆರತಿಯನ್ನು ಮಾಡಿ, ಖಂಡಿತ ಒಳ್ಳೆಯದಾಗತ್ತೆ. ಜೀವನದಲ್ಲಿ ಒಂದು ಒಳ್ಳೆಯ ಏಳಿಗೆಯನ್ನು ನೀವು ಕಾಣ್ಬೋದು. ಇವತ್ತಿನ ದಿವಸ ನೀವು ಮಾಡಿದ್ದೇ ಆಗಿದ್ದಲ್ಲಿ ಖಂಡಿತ ಒಂದು ಒಳ್ಳೆಯ ಪ್ರಗತಿಯನ್ನು ನೋಡ್ಬೋದು. ಹಾಗೇನು ಕೆಲವೊಂದು ಸಮಸ್ಯೆಗಳು ನಮ್ಮನ್ನು ಬೆನ್ನಟ್ಟಿ ಕಾಡ್ತಾ ಇರುತ್ತೆ. ಎಷ್ಟೋ ದಿವಸಗಳಿಂದ ಆಗದಿರುವಂಥ ಕೆಲಸಗಳಾಗಿರ್ಬೋದು, ಅಥವಾ ಏನೋ ಒಂದು ನಾನಾ ರೀತಿಯ ತೊಂದರೆಗಳಾಗಿರ್ಬೋದು, ಆರೋಗ್ಯ ಸಮಸ್ಯೆಗಳಾಗಿರ್ಬೋದು, ಇದೆಲ್ಲದಕ್ಕೂ ಕೂಡ ನಾವು ಏನು ಮಾಡಬೇಕಪ್ಪ ಅಂತ ಹೇಳಿದ್ರೆ, ನಾನು ಮೊದಲೇ ಹೇಳಿದೆ, ಕಪ್ಪು ಎಳ್ಳನ್ನು ದೀಪದಲ್ಲಿ ಹಾಕಿ, ದೀಪನ ಏನು ಸಂಜೆ ನೀವು ಸಂಜೆ ಟೈಮಲ್ಲಿ ದೀಪ ಹಚ್ಚುತ್ತೀರಲ್ವ, ಆ ದೀಪದಲ್ಲಿ ಕಪ್ಪು ಎಳ್ಳನ್ನು ಹಾಕಿ ನೀವು ಕೂಡ ಮೂರು ಸಾರಿ ಇಲ್ಲ ಐದು ಸಾರಿ ನಿವಾಳಿಸ್ಬಿಟ್ಟು ಅದನ್ನು ಮನೆಯಿಂದ ಹೊರಗೆ ಉರಿಲಿಕ್ಕೆ ಬಿಡಿ. ಮನೆ ಗೇಟಿಂದ ಹೊರಗಡೆ ಉರಿಲಿಕ್ಕೆ ಬಿಟ್ಟು ಅದನ್ನು ಹಾಗೇನೆ ತಿರುಗಿ ಬೆಳಗ್ಗೆ ಹಾಗೇನೆ ತೊಳೆದ್ಬಿಟ್ಟು ದೀಪನ ಒಂದು ಸೈಡಲ್ಲಿ ಎತ್ತಿಡಿ, ಒಳಗಡೆ ತರೋದಕ್ಕೆ ಹೋಗಬೇಡಿ. ಈ ಥರ ನೀವು ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ಮಾಡ್ತಾ ಬಂದಿದ್ದೇ ಆಗಿದ್ದಲ್ಲಿ ನಿಮ್ಮ ಒಂದು ಕೆಲ ಏನು ಕೆಟ್ಟ ದೃಷ್ಟಿ ಆಗಿರ್ಬೋದು ಅಥವಾ ಆರೋಗ್ಯ ಸಮಸ್ಯೆಗಳಾಗಿರ್ಬೋದು, ತುಂಬ ದಿವಸದಿಂದ ನಿಮ್ಮ ಮೇಲೆ ಏನೋ ಒಂಥರ ನನಗೆ ಮನೇಲಿ ಯಾರೋ ಓಡಾಡ್ತಿರೋ ಥರ ಆಗ್ತಾಯಿದೆ, ಅಥವಾ ಜೀವನದಲ್ಲಿ ಏಳಿಗೆ ಆಗ್ತಾಯಿಲ್ಲ, ನಮ್ಮ ಮನೇಲಿ ಏನೋ ಕೆಟ್ಟ ದೃಷ್ಟಿ ಇದೆ ಅಂತ ಅನ್ನಿಸ್ತಾ ಇದೆ, ಅಥವಾ ನನಗೆ ಸರಿಯಾಗಿ ನಿದ್ದೆ ಬರ್ತಾಯಿಲ್ಲ, ಕೆಟ್ಟ ಕನಸುಗಳು ಬೀಳ್ತಾ ಇದೆ ಅಂತ ಅನ್ನೋರು ಈ ಒಂದು ಇದನ್ನು ಮಾಡಿ ನೋಡಿ, ಖಂಡಿತ ಒಳ್ಳೆಯದಾಗುತ್ತೆ. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.